Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆರೆಮೀಯನ ಪ್ರವಾದನೆಯ ಗ್ರಂಥ ಮೂವತ್ತೊಂದನೆಯ ಅಧ್ಯಾಯ ಮೂರನೆಯ ವಚನದಲ್ಲಿ, ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಇಸ್ರಾಯೇಲ್ ಎಂಬ ಯುವತಿಯೇ, ನಾನು ನಿನ್ನ ಹಾಳು ಪ್ರದೇಶಗಳನ್ನು ಪುನಃ ಕಟ್ಟುವೆನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಭಯಪಡಬೇಡಿರಿ. ದೇವರು ಈ ದಿನವು ನಿಮ್ಮೊಂದಿಗೆ ಹೀಗನ್ನುತ್ತಿದ್ದಾನೆ, ನಾನು ನಿಮ್ಮ ಹಾಳು ಪ್ರದೇಶಗಳನ್ನು ಪುನಃ ಕಟ್ಟುವೆನು. ಆಮೇನ್. ಪ್ರಿಯ ಸಹೋದರರೇ, ದೇವರು ನಿಮ್ಮ ಹಾಳಾಗಿರುವ ಜೀವಿತವನ್ನು ನೋಡಿ, ಬರೆದಾಗಿರುವ ನಿಮ್ಮ ಹೃದಯಗಳನ್ನು ನೆನೆದು, ಕೆಟ್ಟು ಹೋದ ನಿಮ್ಮ ಜೀವಿತವನ್ನು ಪುನಃ ಕಟ್ಟುವುದಕ್ಕಾಗಿ ಈ ದಿನವೂ ಬರುವವನಾಗಿದ್ದಾನೆ. ಆತನು ಮಾಡುವ ಅದ್ಭುತ ಕಾರ್ಯಗಳನ್ನು ನೀವು ಈ ದಿನವೂ ನೋಡುವವರಾಗಿದ್ದೀರಿ. ಏಕೆಂದರೆ ನೀವು ಎಲ್ಲವನ್ನು ಕಳೆದುಕೊಂಡಿರಬಹುದು, ಆದರೆ ಯೇಸು ಕ್ರಿಸ್ತನನ್ನು ನೀವು ಕಳೆದುಕೊಂಡಿಲ್ಲ. ಕ್ರಿಸ್ತನನ್ನು ನೋಡಿಲ್ಲದವರಾಗಿದ್ದರೂ ಆತನನ್ನೇ ಪ್ರೀತಿಸಿದ್ದೀರಿ. ಆತನ ಮೇಲೆ ಎಷ್ಟೋ ನಂಬಿಕೆಯನ್ನು ಇಟ್ಟು ಸಂತೋಷ ಪಡುವವರಾಗಿದ್ದೀರಿ. ಅದಕ್ಕೋಸ್ಕರ ಯೇಸು ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ಮಮತೆಯಿಂದ ಸೆಳೆದುಕೊಂಡಿದ್ದಾನೆ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.